ದಾಖಲೆಯಲ್ಲಿ ನೆಲ ಮಹಡಿ ಅಂತ ಇದೆ, ಶೀಟ್ ಅಂತ ಇದೆ, ಕಟ್ಟಡ ಕಟ್ಟಿರೋದು ಕಾನೂನು ಬಾಹಿರ. ಮದ್ದೂರಿನ ಮಸೀದಿ ನಿರ್ಮಾಣದ ವಿಚಾರದಲ್ಲಿ ದಾಖಲೆ ಸಮೇತ ಆರೋಪ ಮಾಡ್ತಿದ್ದಾರೆ ಸಾಮಾಜಿಕ ಕಾರ್ಯಕರ್ತ ಶ್ರೀನಿವಾಸ್. ಪುರಸಭೆಯಿಂದ ಕಟ್ಟಡದ ಪರವಾನಗಿ ಕೂಡ ಪಡೆದಿಲ್ಲ. ದಾಖಲೆಯಲ್ಲಿ ಇರೋದೊಂದು, ನಿರ್ಮಾಣ ಆಗಿರೋದು ಮತ್ತೊಂದು. ಇಡೀ ಮಸೀದಿ ಕಟ್ಟಡವೇ ಅಕ್ರಮವಾಗಿದೆ ಅಂತ ಹೇಳಿ ಸಾಮಾಜಿಕ ಕಾರ್ಯಕರ್ತ ಶ್ರೀನಿವಾಸ್ ಗಂಭೀರ ಆರೋಪ ಮಾಡಿದ್ದಾರೆ.
ಈ ಸ್ಥಿತಿನಲ್ಲೂ ಕೂಡ ನೆಲ ಮಾಡಿ ಅಂತ ಇದೆ, ಶೀಟು ಅಂತ ಇದೆ, ಸರಿನಾ? ಇವಾಗ ಒಂದು ವೈಲೇಷನ್, ಸರಿನಾ? ಆಯ್ತಾ? ಇನ್ನೊಂದೇನು, ಪುರಸಭೆಯಿಂದ ಕಟ್ಟಡ ಪರವಾನಿಗೆ ತಗೊಂಡಿಲ್ಲ, ತಗೊಂಡಿದ್ದೀರಾ ಅಂತ ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ.
ಪುರಸಭೆಯಿಂದ ಕಟ್ಟಡದ ಪರವಾನಿಗೆ ತಗೊಂಡಿಲ್ಲ, ಸ್ಥಳೀಯ ಸಂಸ್ಥೆಯಿಂದ ಕಟ್ಟಡದ ಪರವಾನಿಗೆ ತಗೊಂಡಿಲ್ಲ, ಎರಡನೇ ವೈಲೇಷನ್. ಮೂರನೇ ವೈಲೇಷನ್.
ಮೂರನೇ ವೈಲೇಷನ್ ಏನ್ ಹೇಳ್ತದೆ ಅಂತಂದ್ರೆ, ಇವಾಗ ಇದು ಮಧ್ಯ ಊರಿನ ಒಳಗಡೆ ಒಂದು ಸ್ಲಮ್ ಏರಿಯಾದಲ್ಲಿ ಇಕ್ಕಟ್ಟಿನ ಜಾಗ ಅಂತ ಪೊಲೀಸ್ನವರೇ ಇಲ್ಲಿ ಎಂಡೋಸ್ಮೆಂಟ್ ಕೊಟ್ಟವ್ರೆ ಕೆಲವೊಂದು ಘಟನೆಯಲ್ಲಿ, ಅದು ತೋರಿಸ್ತೀನಿ ನಿಮಗೆ. ಅಂತ ಜಾಗದಲ್ಲಿ ಮಸೀದಿ ನಿರ್ಮಾಣ ಮಾಡ್ತಾವ್ರೆ ಅಂದಾಗ ಇಲ್ಲಿ ಮಸೀದಿ ಕೊಟ್ರೆ ಏನಾದ್ರೂ ಕಾನೂನು ತೊಡಕಾಗ್ತದೆ ಅಂತ ಪುರಸಭೆಯವರು ಪತ್ರ ವ್ಯವಹಾರನ ಪೊಲೀಸ್ ಠಾಣೆಗೆ ಮಾರ್ಬೇಕಾಯ್ತು.
ಈಗ ದತ್ತಿ ಇಲಾಖೆಯಿಂದ ಅವರು ಅವರಿಗೆ ಗಮನಕ್ಕೆ ತರದೆ ಮಾಡಿದ್ರು.
ಇದು ಇವಾಗ ಈ ಎರಡು ಅರ್ಜಿ ಕೊಡ್ತೀನಿ ಅಂತಂದಾಗ ದತ್ತಿ ಇಲಾಖೆನಲ್ಲಿ ಏನಾಗ್ತದೆ,
ದಾಖಲೆಯಲ್ಲಿ ನೆಲ ಮಹಡಿ ಅಂತ ಇದೆ, ಶೀಟ್ ಅಂತ ಇದೆ, ಕಟ್ಟಡ ಕಟ್ಟಿರೋದು ಕಾನೂನು ಬಾಹಿರ. ಮದ್ದೂರಿನ ಮಸೀದಿ ನಿರ್ಮಾಣದ ವಿಚಾರದಲ್ಲಿ ದಾಖಲೆ ಸಮೇತ ಆರೋಪ ಮಾಡ್ತಿದ್ದಾರೆ ಸಾಮಾಜಿಕ ಕಾರ್ಯಕರ್ತ ಶ್ರೀನಿವಾಸ್. ಪುರಸಭೆಯಿಂದ ಕಟ್ಟಡದ ಪರವಾನಗಿ ಕೂಡ ಪಡೆದಿಲ್ಲ. ದಾಖಲೆಯಲ್ಲಿ ಇರೋದೊಂದು, ನಿರ್ಮಾಣ ಆಗಿರೋದು ಮತ್ತೊಂದು. ಇಡೀ ಮಸೀದಿ ಕಟ್ಟಡವೇ ಅಕ್ರಮವಾಗಿದೆ ಅಂತ ಹೇಳಿ ಸಾಮಾಜಿಕ ಕಾರ್ಯಕರ್ತ ಶ್ರೀನಿವಾಸ್ ಗಂಭೀರ ಆರೋಪ ಮಾಡಿದ್ದಾರೆ.
ಈ ಸ್ಥಿತಿನಲ್ಲೂ ಕೂಡ ನೆಲ ಮಾಡಿ ಅಂತ ಇದೆ, ಶೀಟು ಅಂತ ಇದೆ, ಸರಿನಾ? ಇವಾಗ ಒಂದು ವೈಲೇಷನ್, ಸರಿನಾ? ಆಯ್ತಾ? ಇನ್ನೊಂದೇನು, ಪುರಸಭೆಯಿಂದ ಕಟ್ಟಡ ಪರವಾನಿಗೆ ತಗೊಂಡಿಲ್ಲ, ತಗೊಂಡಿದ್ದೀರಾ ಅಂತ ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ.
ಪುರಸಭೆಯಿಂದ ಕಟ್ಟಡದ ಪರವಾನಿಗೆ ತಗೊಂಡಿಲ್ಲ, ಸ್ಥಳೀಯ ಸಂಸ್ಥೆಯಿಂದ ಕಟ್ಟಡದ ಪರವಾನಿಗೆ ತಗೊಂಡಿಲ್ಲ, ಎರಡನೇ ವೈಲೇಷನ್. ಮೂರನೇ ವೈಲೇಷನ್.
ಮೂರನೇ ವೈಲೇಷನ್ ಏನ್ ಹೇಳ್ತದೆ ಅಂತಂದ್ರೆ, ಇವಾಗ ಇದು ಮಧ್ಯ ಊರಿನ ಒಳಗಡೆ ಒಂದು ಸ್ಲಮ್ ಏರಿಯಾದಲ್ಲಿ ಇಕ್ಕಟ್ಟಿನ ಜಾಗ ಅಂತ ಪೊಲೀಸ್ನವರೇ ಇಲ್ಲಿ ಎಂಡೋಸ್ಮೆಂಟ್ ಕೊಟ್ಟವ್ರೆ ಕೆಲವೊಂದು ಘಟನೆಯಲ್ಲಿ, ಅದು ತೋರಿಸ್ತೀನಿ ನಿಮಗೆ. ಅಂತ ಜಾಗದಲ್ಲಿ ಮಸೀದಿ ನಿರ್ಮಾಣ ಮಾಡ್ತಾವ್ರೆ ಅಂದಾಗ ಇಲ್ಲಿ ಮಸೀದಿ ಕೊಟ್ರೆ ಏನಾದ್ರೂ ಕಾನೂನು ತೊಡಕಾಗ್ತದೆ ಅಂತ ಪುರಸಭೆಯವರು ಪತ್ರ ವ್ಯವಹಾರನ ಪೊಲೀಸ್ ಠಾಣೆಗೆ ಮಾರ್ಬೇಕಾಯ್ತು.
ಈಗ ದತ್ತಿ ಇಲಾಖೆಯಿಂದ ಅವರು ಅವರಿಗೆ ಗಮನಕ್ಕೆ ತರದೆ ಮಾಡಿದ್ರು.
ಇದು ಇವಾಗ ಈ ಎರಡು ಅರ್ಜಿ ಕೊಡ್ತೀನಿ ಅಂತಂದಾಗ ದತ್ತಿ ಇಲಾಖೆನಲ್ಲಿ ಏನಾಗ್ತದೆ?
ದಾಖಲೆಯಲ್ಲಿ ನೆಲ ಮಹಡಿ ಅಂತ ಇದೆ, ಶೀಟ್ ಅಂತ ಇದೆ, ಕಟ್ಟಡ ಕಟ್ಟಿರೋದು ಕಾನೂನು ಬಾಹಿರ. ಮದ್ದೂರಿನ ಮಸೀದಿ ನಿರ್ಮಾಣದ ವಿಚಾರದಲ್ಲಿ ದಾಖಲೆ ಸಮೇತ ಆರೋಪ ಮಾಡ್ತಿದ್ದಾರೆ ಸಾಮಾಜಿಕ ಕಾರ್ಯಕರ್ತ ಶ್ರೀನಿವಾಸ್. ಪುರಸಭೆಯಿಂದ ಕಟ್ಟಡದ ಪರವಾನಗಿ ಕೂಡ ಪಡೆದಿಲ್ಲ. ದಾಖಲೆಯಲ್ಲಿ ಇರೋದೊಂದು, ನಿರ್ಮಾಣ ಆಗಿರೋದು ಮತ್ತೊಂದು. ಇಡೀ ಮಸೀದಿ ಕಟ್ಟಡವೇ ಅಕ್ರಮವಾಗಿದೆ ಅಂತ ಹೇಳಿ ಸಾಮಾಜಿಕ ಕಾರ್ಯಕರ್ತ ಶ್ರೀನಿವಾಸ್ ಗಂಭೀರ ಆರೋಪ ಮಾಡಿದ್ದಾರೆ.
ಈ ಸ್ಥಿತಿನಲ್ಲೂ ಕೂಡ ನೆಲ ಮಾಡಿ ಅಂತ ಇದೆ, ಶೀಟು ಅಂತ ಇದೆ, ಸರಿನಾ? ಇವಾಗ ಒಂದು ವೈಲೇಷನ್, ಸರಿನಾ? ಆಯ್ತಾ? ಇನ್ನೊಂದೇನು, ಪುರಸಭೆಯಿಂದ ಕಟ್ಟಡ ಪರವಾನಿಗೆ ತಗೊಂಡಿಲ್ಲ, ತಗೊಂಡಿದ್ದೀರಾ ಅಂತ ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ.
ಪುರಸಭೆಯಿಂದ ಕಟ್ಟಡದ ಪರವಾನಿಗೆ ತಗೊಂಡಿಲ್ಲ, ಸ್ಥಳೀಯ ಸಂಸ್ಥೆಯಿಂದ ಕಟ್ಟಡದ ಪರವಾನಿಗೆ ತಗೊಂಡಿಲ್ಲ, ಎರಡನೇ ವೈಲೇಷನ್. ಮೂರನೇ ವೈಲೇಷನ್.
ಮೂರನೇ ವೈಲೇಷನ್ ಏನ್ ಹೇಳ್ತದೆ ಅಂತಂದ್ರೆ, ಇವಾಗ ಇದು ಮಧ್ಯ ಊರಿನ ಒಳಗಡೆ ಒಂದು ಸ್ಲಮ್ ಏರಿಯಾದಲ್ಲಿ ಇಕ್ಕಟ್ಟಿನ ಜಾಗ ಅಂತ ಪೊಲೀಸ್ನವರೇ ಇಲ್ಲಿ ಎಂಡೋಸ್ಮೆಂಟ್ ಕೊಟ್ಟವ್ರೆ ಕೆಲವೊಂದು ಘಟನೆಯಲ್ಲಿ, ಅದು ತೋರಿಸ್ತೀನಿ ನಿಮಗೆ. ಅಂತ ಜಾಗದಲ್ಲಿ ಮಸೀದಿ ನಿರ್ಮಾಣ ಮಾಡ್ತಾವ್ರೆ ಅಂದಾಗ ಇಲ್ಲಿ ಮಸೀದಿ ಕೊಟ್ರೆ ಏನಾದ್ರೂ ಕಾನೂನು ತೊಡಕಾಗ್ತದೆ ಅಂತ ಪುರಸಭೆಯವರು ಪತ್ರ ವ್ಯವಹಾರನ ಪೊಲೀಸ್ ಠಾಣೆಗೆ ಮಾರ್ಬೇಕಾಯ್ತು.
ಈಗ ದತ್ತಿ ಇಲಾಖೆಯಿಂದ ಅವರು ಅವರಿಗೆ ಗಮನಕ್ಕೆ ತರದೆ ಮಾಡಿದಿರೋ
ಇದು ಇವಾಗ ಈ ಎರಡು ಅರ್ಜಿ ಕೊಡ್ತೀನಿ ಅಂತಂದಾಗ ದತ್ತಿ ಇಲಾಖೆನಲ್ಲಿ ಏನಾಗ್ತದೆ,
ದಾಖಲೆಯಲ್ಲಿ ನೆಲ ಮಹಡಿ ಅಂತ ಇದೆ, ಶೀಟ್ ಅಂತ ಇದೆ, ಕಟ್ಟಡ ಕಟ್ಟಿರೋದು ಕಾನೂನು ಬಾಹಿರ. ಮದ್ದೂರಿನ ಮಸೀದಿ ನಿರ್ಮಾಣದ ವಿಚಾರದಲ್ಲಿ ದಾಖಲೆ ಸಮೇತ ಆರೋಪ ಮಾಡ್ತಿದ್ದಾರೆ ಸಾಮಾಜಿಕ ಕಾರ್ಯಕರ್ತ ಶ್ರೀನಿವಾಸ್. ಪುರಸಭೆಯಿಂದ ಕಟ್ಟಡದ ಪರವಾನಗಿ ಕೂಡ ಪಡೆದಿಲ್ಲ. ದಾಖಲೆಯಲ್ಲಿ ಇರೋದೊಂದು, ನಿರ್ಮಾಣ ಆಗಿರೋದು ಮತ್ತೊಂದು. ಇಡೀ ಮಸೀದಿ ಕಟ್ಟಡವೇ ಅಕ್ರಮವಾಗಿದೆ ಅಂತ ಹೇಳಿ ಸಾಮಾಜಿಕ ಕಾರ್ಯಕರ್ತ ಶ್ರೀನಿವಾಸ್ ಗಂಭೀರ ಆರೋಪ ಮಾಡಿದ್ದಾರೆ.
ಈ ಸ್ಥಿತಿನಲ್ಲೂ ಕೂಡ ನೆಲ ಮಾಡಿ ಅಂತ ಇದೆ, ಶೀಟು ಅಂತ ಇದೆ, ಸರಿನಾ? ಇವಾಗ ಒಂದು ವೈಲೇಷನ್, ಸರಿನಾ? ಆಯ್ತಾ? ಇನ್ನೊಂದೇನು, ಪುರಸಭೆಯಿಂದ ಕಟ್ಟಡ ಪರವಾನಿಗೆ ತಗೊಂಡಿಲ್ಲ, ತಗೊಂಡಿದ್ದೀರಾ ಅಂತ ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ.
ಪುರಸಭೆಯಿಂದ ಕಟ್ಟಡದ ಪರವಾನಿಗೆ ತಗೊಂಡಿಲ್ಲ, ಸ್ಥಳೀಯ ಸಂಸ್ಥೆಯಿಂದ ಕಟ್ಟಡದ ಪರವಾನಿಗೆ ತಗೊಂಡಿಲ್ಲ, ಎರಡನೇ ವೈಲೇಷನ್. ಮೂರನೇ ವೈಲೇಷನ್.
ಮೂರನೇ ವೈಲೇಷನ್ ಏನ್ ಹೇಳ್ತದೆ ಅಂತಂದ್ರೆ, ಇವಾಗ ಇದು ಮಧ್ಯ ಊರಿನ ಒಳಗಡೆ ಒಂದು ಸ್ಲಮ್ ಏರಿಯಾದಲ್ಲಿ ಇಕ್ಕಟ್ಟಿನ ಜಾಗ ಅಂತ ಪೊಲೀಸ್ನವರೇ ಇಲ್ಲಿ ಎಂಡೋಸ್ಮೆಂಟ್ ಕೊಟ್ಟವ್ರೆ ಕೆಲವೊಂದು ಘಟನೆಯಲ್ಲಿ, ಅದು ತೋರಿಸ್ತೀನಿ ನಿಮಗೆ. ಅಂತ ಜಾಗದಲ್ಲಿ ಮಸೀದಿ ನಿರ್ಮಾಣ ಮಾಡ್ತಾವ್ರೆ ಅಂದಾಗ ಇಲ್ಲಿ ಮಸೀದಿ ಕೊಟ್ರೆ ಏನಾದ್ರೂ ಕಾನೂನು ತೊಡಕಾಗ್ತದೆ ಅಂತ ಪುರಸಭೆಯವರು ಪತ್ರ ವ್ಯವಹಾರನ ಪೊಲೀಸ್ ಠಾಣೆಗೆ ಮಾರ್ಬೇಕಾಯ್ತು.
ಈಗ ದತ್ತಿ ಇಲಾಖೆಯಿಂದ ಅವರು ಅವರಿಗೆ ಗಮನಕ್ಕೆ ತರದೆ ಮಾಡಿದಿರೋ
ಇದು ಇವಾಗ ಈ ಎರಡು ಅರ್ಜಿ ಕೊಡ್ತೀನಿ ಅಂತಂದಾಗ ದತ್ತಿ ಇಲಾಖೆನಲ್ಲಿ ಏನಾಗ್ತದೆ,
ದಾಖಲೆಯಲ್ಲಿ ನೆಲ ಮಹಡಿ ಅಂತ ಇದೆ, ಶೀಟ್ ಅಂತ ಇದೆ, ಕಟ್ಟಡ ಕಟ್ಟಿರೋದು ಕಾನೂನು ಬಾಹಿರ. ಮದ್ದೂರಿನ ಮಸೀದಿ ನಿರ್ಮಾಣದ ವಿಚಾರದಲ್ಲಿ ದಾಖಲೆ ಸಮೇತ ಆರೋಪ ಮಾಡ್ತಿದ್ದಾರೆ ಸಾಮಾಜಿಕ ಕಾರ್ಯಕರ್ತ ಶ್ರೀನಿವಾಸ್. ಪುರಸಭೆಯಿಂದ ಕಟ್ಟಡದ ಪರವಾನಗಿ ಕೂಡ ಪಡೆದಿಲ್ಲ. ದಾಖಲೆಯಲ್ಲಿ ಇರೋದೊಂದು, ನಿರ್ಮಾಣ ಆಗಿರೋದು ಮತ್ತೊಂದು. ಇಡೀ ಮಸೀದಿ ಕಟ್ಟಡವೇ ಅಕ್ರಮವಾಗಿದೆ ಅಂತ ಹೇಳಿ ಸಾಮಾಜಿಕ ಕಾರ್ಯಕರ್ತ ಶ್ರೀನಿವಾಸ್ ಗಂಭೀರ ಆರೋಪ ಮಾಡಿದ್ದಾರೆ.
ಈ ಸ್ಥಿತಿನಲ್ಲೂ ಕೂಡ ನೆಲ ಮಾಡಿ ಅಂತ ಇದೆ, ಶೀಟು ಅಂತ ಇದೆ, ಸರಿನಾ? ಇವಾಗ ಒಂದು ವೈಲೇಷನ್, ಸರಿನಾ? ಆಯ್ತಾ? ಇನ್ನೊಂದೇನು, ಪುರಸಭೆಯಿಂದ ಕಟ್ಟಡ ಪರವಾನಿಗೆ ತಗೊಂಡಿಲ್ಲ, ತಗೊಂಡಿದ್ದೀರಾ ಅಂತ ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ.
ಪುರಸಭೆಯಿಂದ ಕಟ್ಟಡದ ಪರವಾನಿಗೆ ತಗೊಂಡಿಲ್ಲ, ಸ್ಥಳೀಯ ಸಂಸ್ಥೆಯಿಂದ ಕಟ್ಟಡದ ಪರವಾನಿಗೆ ತಗೊಂಡಿಲ್ಲ, ಎರಡನೇ ವೈಲೇಷನ್. ಮೂರನೇ ವೈಲೇಷನ್.
ಮೂರನೇ ವೈಲೇಷನ್ ಏನ್ ಹೇಳ್ತದೆ ಅಂತಂದ್ರೆ, ಇವಾಗ ಇದು ಮಧ್ಯ ಊರಿನ ಒಳಗಡೆ ಒಂದು ಸ್ಲಮ್ ಏರಿಯಾದಲ್ಲಿ ಇಕ್ಕಟ್ಟಿನ ಜಾಗ ಅಂತ ಪೊಲೀಸ್ನವರೇ ಇಲ್ಲಿ ಎಂಡೋಸ್ಮೆಂಟ್ ಕೊಟ್ಟವ್ರೆ ಕೆಲವೊಂದು ಘಟನೆಯಲ್ಲಿ, ಅದು ತೋರಿಸ್ತೀನಿ ನಿಮಗೆ. ಅಂತ ಜಾಗದಲ್ಲಿ ಮಸೀದಿ ನಿರ್ಮಾಣ ಮಾಡ್ತವ್ರೆ ಅಂದಾಗ ಇಲ್ಲಿ ಮಸೀದಿ ಕೊಟ್ರೆ ಏನಾದ್ರೂ ಕಾನೂನು ತೊಡಕಾಗ್ತದೆ ಅಂತ ಪುರಸಭೆಯವರು ಪತ್ರ ವ್ಯವಹಾರನ ಪೊಲೀಸ್ ಠಾಣೆಗೆ ಮಾರ್ಬೇಕಾಯ್ತು.
ಈಗ ದತ್ತಿ ಇಲಾಖೆಯಿಂದ ಅವರು ಅವರಿಗೆ ಗಮನಕ್ಕೆ ತರದೆ ಮಾಡಿದ್ರು.
ಇದು ಇವಾಗ ಈ ಎರಡು ಅರ್ಜಿ ಕೊಡ್ತೀನಿ ಅಂತಂದಾಗ ದತ್ತಿ ಇಲಾಖೆನಲ್ಲಿ ಏನಾಗ್ತದೆ,
ದಾಖಲೆಯಲ್ಲಿ ನೆಲ ಮಹಡಿ ಅಂತ ಇದೆ, ಶೀಟ್ ಅಂತ ಇದೆ, ಕಟ್ಟಡ ಕಟ್ಟಿರೋದು ಕಾನೂನು ಬಾಹಿರ. ಮದ್ದೂರಿನ ಮಸೀದಿ ನಿರ್ಮಾಣದ ವಿಚಾರದಲ್ಲಿ ದಾಖಲೆ ಸಮೇತ ಆರೋಪ ಮಾಡ್ತಿದ್ದಾರೆ ಸಾಮಾಜಿಕ ಕಾರ್ಯಕರ್ತ ಶ್ರೀನಿವಾಸ್. ಪುರಸಭೆಯಿಂದ ಕಟ್ಟಡದ ಪರವಾನಗಿ ಕೂಡ ಪಡೆದಿಲ್ಲ. ದಾಖಲೆಯಲ್ಲಿ ಇರೋದೊಂದು, ನಿರ್ಮಾಣ ಆಗಿರೋದು ಮತ್ತೊಂದು. ಇಡೀ ಮಸೀದಿ ಕಟ್ಟಡವೇ ಅಕ್ರಮವಾಗಿದೆ ಅಂತ ಹೇಳಿ ಸಾಮಾಜಿಕ ಕಾರ್ಯಕರ್ತ ಶ್ರೀನಿವಾಸ್ ಗಂಭೀರ ಆರೋಪ ಮಾಡಿದ್ದಾರೆ.
ಈ ಸ್ಥಿತಿನಲ್ಲೂ ಕೂಡ ನೆಲ ಮಾಡಿ ಅಂತ ಇದೆ, ಶೀಟು ಅಂತ ಇದೆ, ಸರಿನಾ? ಇವಾಗ ಒಂದು ವೈಲೇಷನ್, ಸರಿನಾ? ಆಯ್ತಾ? ಇನ್ನೊಂದೇನು, ಪುರಸಭೆಯಿಂದ ಕಟ್ಟಡ ಪರವಾನಿಗೆ ತಗೊಂಡಿಲ್ಲ, ತಗೊಂಡಿದ್ದೀರಾ ಅಂತ ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ.
ಪುರಸಭೆಯಿಂದ ಕಟ್ಟಡದ ಪರವಾನಿಗೆ ತಗೊಂಡಿಲ್ಲ, ಸ್ಥಳೀಯ ಸಂಸ್ಥೆಯಿಂದ ಕಟ್ಟಡದ ಪರವಾನಿಗೆ ತಗೊಂಡಿಲ್ಲ, ಎರಡನೇ ವೈಲೇಷನ್. ಮೂರನೇ ವೈಲೇಷನ್.
ಮೂರನೇ ವೈಲೇಷನ್ ಏನ್ ಹೇಳ್ತದೆ ಅಂತಂದ್ರೆ, ಇವಾಗ ಇದು ಮಧ್ಯ ಊರಿನ ಒಳಗಡೆ ಒಂದು ಸ್ಲಮ್ ಏರಿಯಾದಲ್ಲಿ ಇಕ್ಕಟ್ಟಿನ ಜಾಗ ಅಂತ ಪೊಲೀಸ್ನವರೇ ಇಲ್ಲಿ ಎಂಡೋಸ್ಮೆಂಟ್ ಕೊಟ್ಟವ್ರೆ ಕೆಲವೊಂದು ಘಟನೆಯಲ್ಲಿ, ಅದು ತೋರಿಸ್ತೀನಿ ನಿಮಗೆ. ಅಂತ ಜಾಗದಲ್ಲಿ ಮಸೀದಿ ನಿರ್ಮಾಣ ಮಾಡ್ತವ್ರೆ ಅಂದಾಗ ಇಲ್ಲಿ ಮಸೀದಿ ಕೊಟ್ರೆ ಏನಾದ್ರೂ ಕಾನೂನು ತೊಡಕಾಗ್ತದೆ ಅಂತ ಪುರಸಭೆಯವರು ಪತ್ರ ವ್ಯವಹಾರನ ಪೊಲೀಸ್ ಠಾಣೆಗೆ ಮಾರ್ಬೇಕಾಯ್ತು.
ಈಗ ದತ್ತಿ ಇಲಾಖೆಯಿಂದ ಅವರು ಅವರಿಗೆ ಗಮನಕ್ಕೆ ತರದೆ ಮಾಡಿದ್ರು.
ಇದು ಇವಾಗ ಈ ಎರಡು ಅರ್ಜಿ ಕೊಡ್ತೀನಿ ಅಂತಂದಾಗ.